ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡ ಸೇನೆಯ ಜಡೆ ಹೋಬಳಿಯ ನೂತನ ಸಾರಥಿಯಾಗಿ ರಾಜಪ್ಪ ಆಯ್ಕೆ. soraba ತಾಲೂಕು ಜಡೆ ಹೋಬಳಿಯ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಶ್ರೀ ಸಿದ್ಧ ವೃಷಭೇಂದ್ರ ಮಂಗಲ ಭವನದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನ ಜಡೆ ಸಂಸ್ಥಾನ ಮಠದ ಕಿರಿಯ ಶ್ರೀಗಳಾದ ಕೆಂಪಿನ ಸಿದ್ಧ ವೃಷಭೇಂದ್ರ ಶ್ರೀಗಳು ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಉದ್ಘಾಟನೆ ನಂತರ ಮಾತನಾಡಿದ ಶ್ರೀಗಳು, ನಮ್ಮ ನಡೆ ಜಡೆ ಭಾಗದಲ್ಲಿ ಕನ್ನಡ ಸೇನೆ ಸಂಘಟನೆ ಆಗಿರುವುದು ಸಂತಸದ ವಿಚಾರವಾಗಿದೆ. ಈ ಸಂಘಟನೆಯು ನಾಡು, ನುಡಿ, ಜಲ ಮತ್ತು ಅನ್ಯಾಯದ ವಿರುದ್ಧ ಹಾಗೂ ನೊಂದವರ ಕಷ್ಟಗಳಿಗೆ ಸ್ಪಂದಿಸುವಂತಹ ಒಳ್ಳೆಯ ಕೆಲಸ ಮಾಡಲಿ ಎಂದು ಆಶಿಸಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿನ ಕರ್ನಾಟಕದ ಒಂದು ಕನ್ನಡ ಸೇನೆ ಜಡೆ ಹೋಬಳಿಯ ಘಟಕದಲ್ಲಿ ನಡೆದಿದೆ. ಅದರ ಒಂದು ಪದಗ್ರಹಣ ಕೂಡ ಇವತ್ತಿನ ದಿನ ನಡೆಯಿತು. ಈ ಕನ್ನಡದ ಉಳಿವಿಗಾಗಿ, ಕನ್ನಡದ ಒಂದು ಶ್ರೇಯಸ್ಸಕ್ಕಾಗಿ ಇದೊಂದು ಸೇನೆ ಒಂದು ಸಂಘಟನೆ ಮಾಡಿದ್ದು ಬಹಳ ಖುಷಿಯಾಗಿರ್ತಕ್ಕಂಥ ವಿಚಾರ. ಎಲ್ಲಿ ಅನ್ಯಾಯ ನಡೀತದ ಅಲ್ಲಿ ನ್ಯಾಯವನ್ನು ಕೊಡಿಸುವಂಥ ಸಂಘಟನೆ ಅಂತಂದರೆ ಅದು ಕನ್ನಡ ಸೇನೆ ಸಂಘಟನೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಖುಷಿಯಾಗಿ ಹೇಳ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ಈ ಕನ್ನಡಕ್ಕೋಸ್ಕರ ನಾವೆಲ್ಲ ತಿಳಿಬೇಕಾಯ್ತಂದ್ರೆ ಕುವೆಂಪು ಅವರು, ರನ್ನ ಪೊನ್ನ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಕನ್ನಡಿಗಾಗಿ, ಈ ಕನ್ನಡ ಉಳಿವಿಗಾಗಿ ಏನು ಶ್ರಮವನ್ನು ವಹಿಸಿ ಅವರು ಕನ್ನಡವನ್ನು ಉಳಿಸಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಕನ್ನಡಕ್ಕಾಗಿ ನಾವು ಕನ್ನಡವನ್ನು ಉಳಿಸೋಣ ಅಂತಕ್ಕಂಥದ್ದನ್ನು ಮಾತನ್ನು ತಿಳಿಸ್ತಾ ಶರಣ ಸಮರ್ಪಣೆ ಮಾಡಿ ಒಂದು ನಾಲ್ಕು.
ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ soraba ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ರವರು ಮಾತನಾಡಿ, ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರ ಮೇರೆಗೆ ಜಡೆ ಹೋಬಳಿಯ ಅಧ್ಯಕ್ಷರನ್ನಾಗಿ ರಾಜಪ್ಪನವರನ್ನ ಸಂಘಟನೆ ಆಯ್ಕೆ ಮಾಡಿದೆ. ಈ ಸಂಘಟನೆಯು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವುದು, ಅನ್ಯಾಯದ ವಿರುದ್ಧ ಹೋರಾಟಗಳು, ನಾಡು ನುಡಿ ಜಲ ವಿಚಾರಗಳನ್ನ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಹೋರಾಟವನ್ನ ದೊಡ್ಡ ಮಟ್ಟದಲ್ಲಿ ಮಾಡುತ್ತೇವೆ ಎಂದು ಹೇಳಿದರು.
ಜಡೆ ಹೋಬಳಿ ಘಟಕವನ್ನು ನಾವು ಪದಗ್ರಹಣದ ಮುಖಾಂತರ ಮಾನ್ಯ ಅಧ್ಯಕ್ಷರಾದಂಥ ರಾಜಪ್ಪನವರ ಒಂದು ನೇತೃತ್ವದಲ್ಲಿ ಜಡೆ ಮಠದ ಸಭಾಂಗಣದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ನಮ್ಮ ಜಡೆ ಭಾಗದ ಮಿತ್ರರು, ಸನ್ಮಿತ್ರರೆಲ್ಲ ಒಗ್ಗೂಡ್ಕೊಂಡು ಇವತ್ತಿನ ದಿನ ಜಡೆ ಭಾಗದಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಅವರನ್ನು ಮುಂಚೂಣಿಯಲ್ಲಿ ತಂದು ಆಗುವಂಥ ಅನ್ಯಾಯಗಳ ವಿರುದ್ಧವಾಗಿ, ಬಡವರ ಪರವಾಗಿ, ದಲಿತರ ಪರವಾಗಿ, ರೈತರ ಪರವಾಗಿ ಮುಂದಿನ ದಿನಗಳಲ್ಲಿ ಕೆಲಸವನ್ನು ಮಾಡೋಕ್ಕೆ ಅವರಿಗೆ ಅಧಿಕೃತವಾಗಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ಅರುಣ್ ಕುಮಾರ್ ಎನ್ ಅವರ ನೇತೃತ್ವದಲ್ಲಿ, ಹಾಗೆಯೇ ಜಿಲ್ಲಾಧ್ಯಕ್ಷರಾದಂಥ ಡಿ ಪರಮೇಶ್ವರಪ್ಪ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಅವರಿಗೆ ನಾವು ಅಧಿಕೃತವಾಗಿ ನೇಮಕಾತಿ ಪತ್ರಗಳನ್ನು ನೀಡುವುದರ ಮುಖಾಂತರ ಅವರಿಗೆ ನಾವು ನಮ್ಮ ಸಂಘಟನೆಗೆ ಬರಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯ ಯಾವುದೇ ಒಬ್ಬ ಸದಸ್ಯರಿಗಾಗಲಿ ಪದಾಧಿಕಾರಿಗಳಿಗಾಗಲಿ ಆಗುವಂಥ ಅನ್ಯಾಯದ ವಿರುದ್ಧವಾಗಿ ಸಾಮಾಜಿಕವಾಗಿ ರಾಜಕೀಯೇತರವಾಗಿ ನಾವು ಹೋರಾಟವನ್ನು ಮುಂದುವರಿಸ್ತಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಶಕ್ತಿಯನ್ನು ಬಲಗೊಳಿಸುತ್ತಾ ಮುಂದಿನ ದಿನಗಳಲ್ಲಿ ಅದರ ಕಾರ್ಯರೂಪಕ್ಕೆ ತರ್ತಾ ಎಲ್ಲ ಒಂದು ಸಂಘಟನೆಗಳ ಶಕ್ತಿಯಾಗಿ ನಮ್ಮ ಅಧ್ಯಕ್ಷರುಗಳು ಹಾಗೆ ಸದಸ್ಯರುಗಳ ಬೆನ್ನೆಲುಬಾಗಿ ನಿಲ್ತಾ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಕಾರ್ಯರೂಪಗೊಳಿಸ್ತೇವೆ. ಹಾಗೆಯೇ ಮುಂಬರುವ ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವಗಳಿಗೆ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ತಾಲೂಕಿನಾದ್ಯಂತ ನಮ್ಮ ಎಲ್ಲ ಬಂಧುಗಳನ್ನು ಒಗ್ಗೂಡಿಸ್ಕೊಂಡು ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೂತನ ಅಧ್ಯಕ್ಷರಾದ ರಾಜಪ್ಪ ಮಾತನಾಡಿ, ನನ್ನ ಮೇಲೆ ಭರವಸೆ ಇಟ್ಟು ನನಗೆ ಈ ಜವಾಬ್ದಾರಿಯನ್ನ ನೀಡಿದ್ದಾರೆ. ಇದನ್ನ ಉಳಿಸಿಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಉತ್ತಮ ಹೋರಾಟಗಳನ್ನ ಮತ್ತು ಜನರ ಕಷ್ಟಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ ಎಂದು ಭರವಸೆಯನ್ನ ನೀಡಿದ್ರು.
ನಾವು ಕನ್ನಡ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರಪ್ಪ ಡಿ ಪರಮೇಶ್ವರಪ್ಪರ ಆದೇಶದಾಗೆ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ಶ್ರೀ ಮಂಜುನಾಥ್ ಎಸ್ ವಕೀಲರವರು ಆದಂಥ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಜಡೆ ಭಾಗದ ಒಂದು ರಕ್ಷಣೆ ವೇದಿಕೆಯನ್ನು ಸ್ಥಾಪನೆ ಪಟ್ಟಿದ್ದೇವೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ನಮ್ಮ ನಮ್ಮ ಜಲ ನೆಲ ಒಂದು ಭಾಷೆಯನ್ನು ಹೋರಾಡುತ್ತಾ ನಾವು ಏನೋ ಒಂದು ಯಾರೇ ಯಾರು ತಪ್ಪು ಮಾಡಿದರೂ ಕೂಡ ನಾವು ಅಧಿಕಾರಿಗಳ ಬಗ್ಗೆ ಆಗಿರಲಿ ಮತ್ತೊಂದು ಯಾವುದೇ ಒಂದು ಥರದ ಒಂದು ತಪ್ಪು ನಡೆದ್ರು ಸಹ ನಾವೆಲ್ಲರೂ ಒಗ್ಗಟ್ಟಾಗಿರ್ತೇವೆ ಅಂತ ಈ ಮಾತು ಮುಖಾಂತರ ಸರಿಪಡಿಸ್ಕೊಂಡು ಹೋಗ್ತೇವೆ ಅಂತೇಳಿ ಈ ಮಾತು ಮುಖಾಂತರ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವಿಜಯಗೌಳಿ, news12kannada, soraba.